ಹಾಯ್ ಎಲ್ರಿಗೂ ನಮಸ್ಕಾರ, welcome back to ನನ್ನ ಇನ್ನೊಂದು vlog ಗೆ. ಇದು ಬಂದು ನಮ್ಮ temple run ನ ಸೆಕೆಂಡ್ ಡೇ ಆಗಿರುತ್ತೆ, ಅಂದರೆ ಕಂಟಿನ್ಯೂಯಸ್ ಜರ್ನಿ ಆಗಿರುತ್ತೆ. ನಾನು ಲಾಸ್ಟ್ vlog ಲ್ಲಿ ಹೇಳ್ದಂಗೆ ಏನಕ್ಕೆ ನಾವು ಒನ್ ಅವರ್ದಲ್ಲಿ ಸ್ಟೇ ಮಾಡಿದ್ವಿ ಅಂದರೆ, ಒನ್ ಅವರ್ದಿಂದ ನಾವು ನೆಕ್ಸ್ಟ್ ಡೆಸ್ಟಿನೇಷನ್ ನಾವು ಇಟ್ಕೊಂಡಿದ್ದ ಟೆಂಪಲ್ ಬಂದು Idugunji Ganapati. So one ಅವರದಿಂದ Idugunji Ganapati ten to fifteen minutes ಆಗುತ್ತೆ ಅಂತಲೇ ಹೇಳ್ಬಿಟ್ಟು ನಾವು ಒನ್ ಅವರ್ ಎಗೇನ್ ನಾವು ಚೂಸ್ ಮಾಡಿದ್ದು ಒನ್ ಡೇ ಅಲ್ಲಿ ಸ್ಟೇ ಮಾಡಲಿಕ್ಕೆ. ಇನ್ನು ನಾವು ಆಲ್ಮೋಸ್ಟ್ ಒಂದು ಸೆವೆನ್ ತರ್ಟಿ ಹಂಗೆ ಇಡಗುಂಜಿ ರೀಚ್ ಆಗಿದ್ವಿ. ಬಟ್ ಇಷ್ಟೊತ್ತಿಗೆ ಎಷ್ಟೊಂದು ಜನ ಬಂದಿದಾರ ಅಂತ ಅನ್ಕೊಂತ ಕ್ಲೂಲೆಸ್ಸಲ್ಲಿ ನಾವು ಹೋಗಿದ್ದು ಉಂಟು. ಆಮೇಲೆ ಅಲ್ಲೆಲ್ಲರೂ ಚೆನ್ನ ಚೆನ್ನಾಗಿ, ಅಂದರೆ ಅಂಗಡಿಯವರು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ರು. ಆಮೇಲೆ ಅಲ್ಲಿ ಹತ್ರ ಹೋದಾಗ ಗೊತ್ತಾಯಿತು ಇವತ್ತು ತೇರಿದೆ ಇಡಗುಂಜಿ ಗಣಪತಿಲಿ ಅಂತ ಹೇಳ್ಬಿಟ್ಟು. ಸೊ ತೇರಿಗೆಲ್ಲ ತುಂಬ ಇನ್ನೂ ಡೆಕೋರೇಷನ್ ಮಾಡಿ ರೆಡಿ ಆಗ್ತಾ ಇದ್ರು. ನಾವು ಅಂದ್ಕೊಂಡ್ವಿ ತೇರಿಗೆಲ್ಲ ಆಗೋಷ್ಟು ಕಾದ್ಬಿಟ್ರೆ, ಅವ್ರು ಕೇಳಿದ್ವಿ ನಾವು ಎಷ್ಟೊತ್ತಿಗೆ ಆಗುತ್ತೆ ಅಂತ. ಇನ್ನೂ ಡೆಕೋರೇಷನ್ ಸ್ಟಾರ್ಟ್ ಮಾ ಅಂದರೆ ಇನ್ನೂ ಕಂಪ್ಲೀಟ್ ಮಾಡಿರಲಿಲ್ಲ, ಸ್ಟಾರ್ಟ್ ಮಾಡಿದ್ರು. ಇನ್ನು ಇನ್ನೊಂದು ಈಗ ನೋಡ್ತಿದ್ರಲ್ಲ ಈ ತೇರಿಗೆ ಇನ್ನೂ ಮಾಡ್ತಾನೆ ಇದ್ರು. ಸೊ ಕೇಳಿದ್ವಿ, ಅವರು ಹತ್ತು ಗಂಟೆ ಆಗುತ್ತೆ ಅಂತಂದ್ರು. ಅವಾಗ ಈಗ ತುಂಬ ರಶ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಫಸ್ಟ್ನೇನೆ ದರ್ಶನ ಮಾಡ್ಕೊಂಡು ಬಂದ್ಬಿಟ್ವಿ. ಏನೊಂದು ಐದು ನಿಮಿಷ ಆಯಿತು ಅಷ್ಟೇನೆ ದರ್ಶನ. ಇನ್ನು ಅಭಿಷೇಕ ಮಾಡ್ತಾ ಇದ್ರು, ಇನ್ನೂ ಯಾವುದೋ ಪೂಜೆ ಆಗಿರಲಿಲ್ಲ. ಸೊ ನಾವು ಇಡಗುಂಜಿ ಗಣಪತಿಲಿ ಜಸ್ಟ್ ದರ್ಶನ ಮಾಡಿಕೊಂಡು ವಾಪಸ್ ಬಂದಿದ್ದೆ. ಯಾಕೆಂದರೆ ನಾವು ಅಷ್ಟೊತ್ತು ವೇಟ್ ಮಾಡಿದರೆ ಅಲ್ಲಿ ಗಾಡಿ ನಿಲ್ಸೋಕ್ಕೂ ಆಲ್ರೆಡಿ ತುಂಬ ಜಾಗನೇ ಇರಲಿಲ್ಲ, ಎಲ್ಲ ಫುಲ್ ಫಿಲ್ ಆಗೋಗಿತ್ತು. ಮಕ್ಕಳು ಕರ್ಕೊಂಡು ಹೋಗಿರೋದ್ರಿಂದ ಎಗೇನ್ ನಾವು ಏನಕ್ಕೂ ವೇಟ್ ಮಾಡೋದು ಬೇಡ, ಜಸ್ಟ್ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ನಾವು ದರ್ಶನ ಮಾಡ್ಕೊಂಡು ವಾಪಸ್ ಅಲ್ಲಿಂದ ಬಂದಿದ್ದು. ಹೇಗೆ ನಾವು ದರ್ಶನ ಮುಗಿಸ್ಕೊಂಡು ವಾಪಸ್ ಒನ್ ಅವರ್ದಲ್ಲೇನೆ ಆನ್ the ವೇನೆ ನಾವು ಟಿಫನ್ ಮಾಡಿದ್ದು. ಈ ಹೋಟೆಲ್ದು ನನಗೆ ತುಂಬ ಇಷ್ಟ ಆಗಿದ್ದು, ಇಲ್ಲಿ ನಡೆಸಿದವರ ಓನರು ಕೂಡ ಲೇಡೀಸು, ಹಂಗೆ ಅಲ್ಲಿ ಸ್ಟಾಫ್ಸ್ ಕೂಡ ಲೇಡೀಸೇ. ತುಂಬ ಅಚ್ಚುಕಟ್ಟಾಗಿ ತುಂಬ ನೀಟಾಗಿ ಹೋಟೆಲ್ ಕೂಡ ಮೇಂಟೈನ್ ಮಾಡಿದ್ರು. ತುಂಬಾ ಇಷ್ಟ ಆಯಿತು, ಟೇಸ್ಟಿಯಾಗೂ ಇತ್ತು ಟಿಫನ್ನು. ಅಲ್ಲಿಂದ ನಾವು ಹೋಗಿದ್ದು ಬೈಂದೂರು ಬೀಚಿಗೆ. ಇದಕ್ಕೂ ಮುಂಚೆ ನಾವು ಮುರುಡೇಶ್ವರಕ್ಕೆ ಹೋದ್ವಿ. ಎಗೇನ್ ಮುರುಡೇಶ್ವರಲ್ಲೂ ಕೂಡ ಜಾತ್ರೆ ಇದ್ರಿದ್ರಿಂದ ಈ ಒಂದು ಎಂಟ್ರಿಲೇ ಹೆವಿ ಹೆವಿ ಕ್ರೌಡ್ ಆಗಿತ್ತು.
ಅಂದರೆ ವೆಹಿಕಲ್ ಕೂಡ ಮೂವ್ ಆಗ್ತಿರ್ಲಿಲ್ಲ. ಆಲ್ರೆಡಿ ನಾವೆಲ್ಲರೂ ನೋಡಿರೋದ್ರಿಂದ ಅದನ್ನ ಸ್ಕಿಪ್ ಮಾಡಿದ್ವಿ. ಅಲ್ಲೇ ಮೂವ್ ಆಗ್ತಿರ್ಲಿಲ್ಲ ಗಾಡಿ ಅಂತಂದ್ರೆ ದರ್ಶನ ಪಡೆಯೋಕೆ ಇನ್ನೇನು ಒಂದು ಹೋಲ್ ಡೇನೇ ಬೇಕಾಗಿತ್ತು ನಮಗೆ. ಸೊ ನಮ್ಮ ಹತ್ರ ಅಷ್ಟು ಟೈಮ್ ಇರಲಿಲ್ಲ. ನಾವು ಈಗೇನು ಅಲ್ಲಿ ಬೈಂದೂರು ಬೀಚಿಗೆ ಹೋಗಿದ್ವಿ.
ಅಯ್ಯೋ ಅಯ್ಯೋ.
ಈ ಬೀಚ್ ಎಷ್ಟು ಇಷ್ಟ ಆಯ್ತು ಅಂದ್ರೆ ಆಟ ಆಡೋಕ್ಕೂ ಅಷ್ಟು ಜೋರಾಗಿ ಅಲೆಗಳು ಬರ್ತಿರ್ಲಿಲ್ಲ. ಈ ಒಂದು ನಾವು ಮುಂಚೆ ಪ್ರೈವೇಟ್ ಬೀಚ್ನು ಬುಕ್ ಮಾಡಿ ನೋಡಿದೀವಲ್ಲ, ಅಟ್ಲೀಸ್ಟ್ ಅಲ್ಲಿ ಬುಕ್ ಮಾಡಿರೋರಾದ್ರೂ ಜನ ಇರ್ತಾರೆ.
ಏ, ಅಲ್ಲಿ ಬಂಡೆ ಹತ್ರ ಹೋಗೊಂಬರಿ.
ಇಲ್ಲಿ ಸ್ವಲ್ಪನೂ ಜನ ಇರ್ಲಿಲ್ಲ. ಆಮೇಲೆ ತುಂಬಾ ಪ್ರಶಾಂತವಾಗಿತ್ತು, ಅಷ್ಟು ಡೀಪ್ ಇರ್ಲಿಲ್ಲ ಈ ಬೀಚು. ಮಕ್ಳಿಗೆ ಆಡಕ್ಕಂತೂ ತುಂಬಾನೇ ಚೆನ್ನಾಗಿತ್ತು. ಆ, ನಾವೊಂಚೂರು ಲೇಟಾಗಿ ಹೋಗ್ಬಿಟ್ಟಿದ್ವಲ್ಲ, ಹಂಗಾಗಿ ಬಿಸಿಲಿತ್ತು. ಮಕ್ಳಿಗೆ ಆಡ್ಸೋದಷ್ಟು ಸೂಟಬಲ್ ಅಲ್ಲ ಅಂತ ಅನ್ಕೊಂಡ್ವಿ. ಬಟ್ ಮಕ್ಳು ಮಾತ್ರ ನೆಕ್ಸ್ಟ್ ಲೆವೆಲ್ ಇದ್ರು. ಯಾವ ರೇಂಜಿಗೆ ಅವ್ರು ಆಟ ಮಾಡಿದ್ರು ಆ ಬೀಚ್ ಬಿಟ್ಟು ಬರಕ್ಕೆ ಅಂದ್ರೆ, ಸೊ ನಾವು ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗ್ಲಿಲ್ಲ. ಯಾಕೆಂದ್ರೆ ಅವ್ರನ್ನ ಸಂಭಾಳ್ಸೋದೇ ಅಷ್ಟು ನಮಗೆ ತುಂಬಾ ತಲೆನೋವು ಬಂದು ವಾಪಸ್ ಅವ್ರನ್ನ ಹತ್ಕೊಂತಾನೆ ಕರ್ಕೊಂಡ್ ಬಂದಿದ್ದು. ಇನ್ನ ಈ ಬೀಚ್ ಅಷ್ಟು ಡೀಪ್ ಇಲ್ಲ ಅಂತ ನಂಗೆ ಅನ್ಸ್ತು. ಆ, ಅಂದ್ರೆ ಬೇರೆ ಬೀಚಲ್ಲೆಲ್ಲ ಆಟ ಆಡಿದ್ ನೋಡಿದ್ರೆ, ಅಥವಾ ಅವತ್ತಿನ ದಿನ ಅಷ್ಟು ಅಲೆಗಳು ಕಮ್ಮಿ ಇತ್ತ ನಂಗೆ ಗೊತ್ತಿಲ್ಲ. ಆಮೇಲೆ ಅಲ್ಲಿ ಬೀಚ್ ಉತ್ಸವನೂ ಕೂಡ ನಡೀತಾ ಇತ್ತು. ಅಂದ್ರೆ ನಾವು ನಾವು ಹೋಗಿದ್ದು ನೆಕ್ಸ್ಟ್ ತ್ರೀ ಡೇಸ್ ಅಲ್ಲಿ ಬೀಚ್ ಉತ್ಸವ ಕೂಡ ನಡೀತಾ ಇತ್ತು. ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ರು. ಇನ್ನ ಈ ಬೀಚ್ ಹತ್ರ ಆ, ಇರೋದು ಒಂದು ಟೆಂಪಲ್ ಅಂತಂದ್ರೆ ಸೋಮೇಶ್ವರ ಟೆಂಪಲ್. ಅಲ್ಲಿ ಈ ತರ ಎಲ್ಲ ಚೇರ್ಸ್ ಎಲ್ಲ ಹಾಕಿದ್ದಾರೆ. ಅಲ್ಲಿ ಕುತ್ಕೊಂಡು ಬೀಚ್ ವ್ಯೂ ನೋಡಕ್ಕಂತೂ ನೆಕ್ಸ್ಟ್ ಲೆವೆಲ್ ಇತ್ತು. ಎಗೇನ್ ನನಗನ್ಸಿದ್ದು ಮುರುಡೇಶ್ವರದಲ್ಲಿ ಜಾತ್ರೆ ಇರೋದ್ರಿಂದ ಮೇ ಬಿ ಇಲ್ಲಿ ಆ, ಜನಸಂಖ್ಯೆ ಕಮ್ಮಿ ಇತ್ತು ಅಂತಾನು ಒಂದ್ ಸೈಡ್ ಅನಿಸ್ತು. ಬಟ್ ಗೊತ್ತಿಲ್ಲ. ಬೀಚ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದ್ ಸ್ವಲ್ಪ ಬೇಗ ಹೋಗಿದ್ರೆ ಚೆನ್ನಾಗಿ ಆಟ ಆಡ್ಬೋದಾಗಿತ್ತು ಕೂಡ. ಹೇಗೇನ ಅಲ್ಲಿ ಫಸ್ಟ್ ಬೀಚಲ್ಲಿ ಆಟ ಆಡ್ ಬಂದು ನಾವು ಆಮೇಲೆ ದೇವಸ್ಥಾನಕ್ಕೆ ಬಂದಿದ್ದು, ಸೋಮೇಶ್ವರ ದೇವಸ್ಥಾನಕ್ಕೆ. ನಾವು ಹೋಗಿದ್ದು ಮಧ್ಯಾಹ್ನ ಆಗಿರೋದ್ರಿಂದ ಆಬ್ವಿಯಸ್ಲಿ ಗರ್ಭಗುಡಿ ಅಂತೂ ಕ್ಲೋಸ್ ಆಗಿತ್ತು. ಜಸ್ಟ್ ಹೊರಗೇನೆ ಆಶೀರ್ವಾದ ತಗೊಂಡು ವಾಪಸ್ ಆ, ಬಂದ್ವಿ. ಇನ್ನ ಇದಾದ್ಮೇಲೆ ನಾವು ಹೋಗಿದ್ದು ಮರವಂತೆ ಬೀಚಿಗೆ. ಮರವಂತೆ ಬೀಚ್ ಎಲ್ಲರಿಗೂ ಗೊತ್ತಿರುತ್ತೆ, ಸೈಟ್ ವ್ಯೂವಿಂಗ್ ತುಂಬಾ ಚೆನ್ನಾಗಿರುತ್ತೆ. ಆ ಬಂಡೆ ಕಲ್ಲುಗಳ ಮೇಲೆ ನಿಂತ್ಕೊಳ್ಳೋಕೆ ಆಲ್ಮೋಸ್ಟ್ ಇಲ್ಲಿ ಫೋಟೋ ಶೂಟ್ಸ್ ಮಾಡಿಸೋರು ತುಂಬಾ ಜನ ಬರ್ತಾರೆ. ಹೇಗೇನ್ ಮಧ್ಯಾಹ್ನ ಆಗಿರೋದ್ರಿಂದ ನಾವ್ ಇಲ್ಲಿ ಕೂಡ ಜಾಸ್ತಿ ಆಟ ಆಡಕ್ ಹೋಗ್ಲಿಲ್ಲ. ಜಸ್ಟ್ ಹೋದ್ವಿ, ಬೀಚ್ನ ನೋಡಿದ್ವಿ, ಒಂದೆರಡು ಪಿಕ್ಸ್ ತಗೊಂಡ್ವಿ, ವಾಪಸ್ ಆದ್ವಿ. ನಾನ್ ಕೂಡ ಈ ಬೀಚ್ನ ಫಸ್ಟ್ ಟೈಮು ನೋಡಿದ್ದು. ನಾನು ಜಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಯಾರಾದ್ರೂ ಫೋಟೋ ಶೂಟ್ ಮಾಡಿಸಿದ್ರೆ ಅಷ್ಟೇನೆ ನೋಡ್ತಾ ಇದ್ದೆ ಥ್ರೂ ಫೋನು. ಡೈರೆಕ್ಟ್ ಆಗಿ ನೋಡಿದ್ ಫಸ್ಟ್ ಟೈಮು. ತುಂಬಾನೇ ಚೆನ್ನಾಗಿತ್ತು ಅನ್ಸ್ತು. ತುಂಬಾ ಬಿಸಿಲಿರೋದ್ರಿಂದ ಜಾಸ್ತಿ ಹೊತ್ತು ಕೂರಕ್ಕೂ ಆಗ್ಲಿಲ್ಲ. ಆ ಬಂಡೆ ಕಲ್ಲು ತುಂಬಾ ಸುಡ್ತಾ ಇದ್ವು. ಸೊ ನಂಗನ್ಸಿದ್ದು ಒಂದು ಸಂಜೆ ಟೈಮಲ್ಲಿ ಈ ಬೀಚ್ ಹತ್ರ ಕುತ್ಕೊಳ್ಳೋಕೆ ತುಂಬಾ ಚೆನ್ನಾಗಿರುತ್ತೆ ಈ ಬಂಡೆ ಕಲ್ ಮೇಲೆ ಅಂತ. ಇನ್ನೊಂದ್ಸಲಿ ಬರೋಣ ಸಂಜೆ ಟೈಮ್ ಅಂತ ಅನ್ಕೊಂಡೆ ವಾಪಸ್ ಆದ್ವಿ ನಾವ್ ಇಲ್ಲಿಂದ. ಇನ್ನ ನಾವಿಬ್ರು ಕೂಡ ಈ ಓಲ್ಡ್ trip ಅಲ್ಲಿ ಆ ಅಂದ್ರೆ ಫುಲ್ ಕಾಟನ್ ಕ್ಲಾತ್ಸೇನೆ ಚೂಸ್ ಮಾಡಿದ್ವಿ. ಏಕೆಂದ್ರೆ ನಾವು ಅಷ್ಟೇ ದೊಡ್ಡವರೇ ಹೋಗ್ತಾ ಇಲ್ಲ, ಮಕ್ಳನ್ನ ಕ್ಯಾರಿ ಮಾಡೋದು, ಆಮೇಲೆ ಈ ಜರ್ನಿಲಿ ಅವ್ರ ಜೊತೆ ಇದ್ಕೊಂಡು ಅಂದ್ರೆ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಯಾವ್ದಾದ್ರು ಬೇರೆ ಕ್ಲಾತ್ನ ಚೂಸ್ ಮಾಡ್ತೀವಿ ಅಂದ್ರೆ. ಆಮೇಲೆ ಬಿಸಿಲಿಗೂ ಅದಕ್ಕೂ ಏನ್ ಬೆಳಗ್ಗೆ ಹೊತ್ತಷ್ಟೇ ಚಳಿ ಅನ್ಸ್ಬೋದು, ಆಮೇಲೆ ತುಂಬಾ ಬಿಸಿಲೇ ಇರುತ್ತೆ ಈಗಿನ ವೆದರು. ಹಂಗಾಗಿ ನಾವು ಹೋಲ್ ತ್ರೀ ಡೇಸು ಕಾಟನ್ ಫ್ಯಾಬ್ರಿಕ್ಕೇನೆ ಚೂಸ್ ಮಾಡಿದ್ದು. ಆಮೇಲೆ ಸ್ವಲ್ಪ ಕಲ್ಚರಲ್ ಸೈಡೇನೆ ನಾವು ಹಾಕಿದ್ದು ಕೂಡ. ಏಕೆಂದ್ರೆ ಜಾಸ್ತಿ temple run ಆಗಿರೋದ್ರಿಂದ, ವಿತ್ ಮಕ್ಳನ್ನು ಕರ್ಕೊಂಡು ಹೋಗಿರೋದ್ರಿಂದ ನಮಗೆ ಈ ಒಂದು ವೆಸ್ಟರ್ನಿಗಿಂತ ತುಂಬಾ ಮೋರ್ ಕಂಫರ್ಟಬಲ್ ಆಗಿದ್ವಿ ಆ ಕ್ಲಾತಲ್ಲಿ. ಯಾರಾದ್ರೂ ಅಷ್ಟೇನೆ ಮಕ್ಳನ್ನ ಕರ್ಕೊಂಡು ಹೋಗ್ತಿದೀವಿ, ಅದ್ರಾಗೂ ಚಿಕ್ಕ ಮಕ್ಳು, ಅವ್ರಿಗಿನ್ನೂ ಓನಾಗಿ ಏನು ಮಾಡೋಕ್ಕಾಗಲ್ಲ, ಅಷ್ಟು ಚಿಕ್ಕ ಮಕ್ಳನ್ನ ಕರ್ಕೊಂಡು ಹೋಗ್ತಿದೀವಿ ಅಂತಂದ್ರೆ ಕಾಟನ್ ಸೈಡ್ ಡ್ರೆಸ್ ಕೋಡ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಎಷ್ಟೊಂದು ಟೆಂಪಲಲ್ಲಿ ಕಲ್ಚರಲ್ ಸೈಡ್ ಡ್ರೆಸ್ಸಸ್ ಇಲ್ಲ ಅಂದ್ರೆ ಅಲೋನೇ ಇರಲ್ಲ. ಸೊ ನಾವು ಕೂಡ ಅದೇ ಚೂಸ್ ಮಾಡಿದ್ವಿ. ನಾವು ಅಲ್ಲಿಂದ ಬೀಚಿಂದ ಬಂದು Kollur Mookambika ದೇವಸ್ಥಾನಕ್ಕೆ ಬಂದಿದ್ದು. ಇದು ತುಂಬಾ ರಶ್ ಇತ್ತು, ಹೆವಿ ರಶ್ ಇತ್ತು. ನಾವು ವಿಸಿಟ್ ಮಾಡಿರೋ ದೇವಸ್ಥಾನದಲ್ಲಿ ಈ ದೇವಸ್ಥಾನ ಹೆವಿ ರಶ್ ಇತ್ತು ನಾವು ಹೋಗಿದ್ದ ದಿನ. ಆಮೇಲೆ ಪೀಕ್ ಟೈಮು ಇತ್ತು, ಮಧ್ಯಾಹ್ನದಿಂದ ಹ್ಮ್ ಜನ ಕೂಡ ಆಗಿದ್ರು. ಹಾಗಾಗಿ ಏನ್ ಪೀಕ್ ಕ್ಲಿಪ್ಪಿಂಗ್ ತಗೊಂಡಿದೀವೋ ಅಷ್ಟೇ, ಒಳಗೆ ಹೋಗ್ಬಿಟ್ಟು ಅಗೇನ್ಸ್ ಅಲ್ಲಿ ಸ್ಪೆಷಲ್ ಎಂಟ್ರಿ ತಗೊಂಡು ಅಲ್ಲಿಂದ ನಾವು ದರ್ಶನ ಮಾಡ್ಕೊಂಡು ಅಲ್ಲಿ ಮೊಬೈಲ್ ತೆಗಿಯೋಕ್ಕೂನು ಟೈಮ್ ಇರ್ಲಿಲ್ಲ. ಆಮೇಲೆ ಗರ್ಭಗುಡಿ ಹೊರಗಿಂದನೇ ಕ್ಯಾಪ್ಚರ್ ಮಾಡ್ತಿದ್ವಿ, ಅದು ಕೂಡ ಮಾಡೋಕ್ಕಾಗ್ಲಿಲ್ಲ. ಇನ್ನೇನ್ ದರ್ಶನ ಮುಗಿಸ್ಕೊಂಡು ಊಟಕ್ಕೆ ಬರೋಣ ಅಂತ ಬಂದ್ರೆ ಈ ರೇಂಜಿಗೆ ರಶ್ ಇತ್ತು. ಫಸ್ಟಿಗೆ ಅಲ್ಲಿ ಸ್ಟಾರ್ಟಿಂಗ್ ಇದನ್ನ ನೋಡಿದಾಗ ಅಂದ್ರೆ ಕಂಟಿನ್ಯೂಸ್ ಆಗಿ ಮೂವ್ ಆಗ್ತಿದೆ ಅಲ್ಲ, ಬೇಗನೆ ಹೋಗ್ಬೋದೇನೋ ಅಂತ ಎಂಟ್ರಿ ಆಗ್ಬಿಟ್ವಿ. ಮಧ್ಯೆ ಸಿಗಾಕೊಂಡು ವಾಪಸ್ ಹೋಗೋಕ್ಕೂ ಆಗ್ಲಿಲ್ಲ, ಅಲ್ಲೇ ಇರೋಕ್ಕೂ ಆಗ್ಲಿಲ್ಲ ಅನ್ನೋ ತರ ಆಲ್ಮೋಸ್ಟ್ ಒಂದು two and half to three hours ನಾವ್ ಇಲ್ಲೇನೆ ಸ್ಪೆಂಡ್ ಮಾಡ್ಬಿಟ್ವಿ. ರಾಂಗ್ ಡಿಸಿಷನ್ ಮಾಡಿದ್ವೇನೋ ಅಂತ ಅನಿಸ್ತು. ಏಕೆ ಅಂತಂದ್ರೆ ಅಲ್ಲಿ ಅಲ್ಲಿಂದ ನಮಗೆ ನೆಕ್ಸ್ಟ್ ಡೆಸ್ಟಿನೇಷನ್ ಇದ್ದಿದ್ದು ಹೊರನಾಡು ಅನ್ನಪೂರ್ಣೇಶ್ವರಿ. ಸೊ ಅಲ್ಲಿ ಯಾವಾಗ್ಲೂ ಆ, ಊಟ ಅಂತೂ ಇರುತ್ತಲ್ವ ಪ್ರಸಾದ, ಅಲ್ಲೇನೆ ಹೋಗಿ ಊಟ ಮಾಡ್ಬೋದು ಅಂತ ಇಲ್ಲಿ ಸ್ಕಿಪ್ ಮಾಡಿದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಬಟ್ ಆಲ್ಮೋ ಹೋಗ್ಬಿಟ್ಟಿದ್ವಿ, ಸಿಗಾಕೊಂಡ್ಬಿಟ್ಟಿದ್ವಿ, ನೋ ಆಪ್ಷನ್, ನಾವಿಲ್ಲೇ ಪ್ರಸಾದ ಊಟ ಮಾಡ್ಬೇಕಿತ್ತು ಅಂತ ಇತ್ತೇನೋ. ಸೊ ನಾವಿಲ್ಲೇನೆ ಊಟ ಮಾಡ್ಕೊಂಡು ಅಲ್ಲಿಂದ ಬಿಟ್ಟು ಹೋಗಿ ನಾವು ಸ್ಟೇ ಆಗಿದ್ದೆ ಶೃಂಗೇರಿಲಿ. ಇದಾಗಿತ್ತು ಇವತ್ತಿನ ಚಿಕ್ಕ temple run. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Bye, take care.